ಕವನದ ಶೀರ್ಷಿಕೆ ಪ್ರೀತಿಯ ಡಿಂಡಿಮ. ಜಗವನ್ನೇ ಗೆಲ್ಲುವ ಭ್ರಮೆಯಲ್ಲಿನ, ಲೋಕವನ್ನೇ ಆಳುವ ಕನಸಲ್ಲಿನ, ಮರೆತಿದ್ದೆ ನಾನೊಂದು ಸ್ವರ್ಗ ನಮ್ಮ, ಅದುವೇ ಈ ಪ್ರೇಮ ಲೋಕ ನಮ್ಮ. ಕಟುಕನ ಹೃದಯವನ್ನು ಕರಗಿಸುವಂಥ ಕರುಣೆಯ ಸಮ್ಮೋಹಿನಿ, ಭ್ರಮೆಯೆಂಬ ರೋಗಕ್ಕೆ ಬಲಿಯಾದ ನನ್ನ ಬದುಕಿಸಿದ ಸಂಜೀವಿನಿ. ಸರ್ವಾಧಿಕಾರದ ಕನಸಲ್ಲಿನ ಕಳಕೊಂಡ ಲೋಕ ನೀನೇ ನಮ್ಮ, ಬ್ರಹ್ಮಾಂಡವೇ ನಿನ್ನ ತುಟಿಯಲ್ಲಿ ಇರುವಾಗ ಬೇರೊಂದು ಲೋಕ ನನಗೇಕಮ್ಮ. ರಕ್ತದ ಹೊಳೆಯನ್ನೇ ಹರಿಸಿದ ನಾನು ನಿನ್ನಲ್ಲಿ ಅನುರಕ್ತನಾಗುವೆನು, ಆ ನಿನ್ನ ಪುಟ್ಟ ಹೃದಯದ ಮನೆಗೆ ಪ್ರೀತಿಯ ಯಜಮಾನನಾಗುವೆನು. ಮದ್ದುಗಳ ಗುಂಡುಗಳ ಕರ್ಕಶ ಧ್ವನಿಯಲ್ಲಿ ನಾ ಮರೆತ ಸಂಗೀತ ನೀನೇ ನಮ್ಮ. ಕಲ್ಲಂತ ನನ್ನ ಹೃದಯದ ಗುಡಿಯಲ್ಲಿ ಪ್ರೀತಿಯ ಡಿಂಡಿಮ ಬಾರಿಸಮ್ಮ. ಜಗವನ್ನೇ ಗೆಲ್ಲುವ ಭ್ರಮೆಯಲ್ಲಿನ, ಲೋಕವನ್ನೇ ಆಳುವ ಕನಸಲ್ಲಿನ, ಮರೆತಿದ್ದೆ ನಾನೊಂದು ಲೋಕ ನಮ್ಮ, ಅದುವೇ ಈ ಪ್ರೇಮ ಲೋಕ ನಮ್ಮ.